50 ವರ್ಷಗಳ ಹಿಂದೆ ಹಳ್ಳಿಗಳಲ್ಲಿ ನಮ್ಮ ಜೀವನ ಶೈಲಿ ಹೇಗಿತ್ತು? ಉಳುಮೆ ಮಾಡಬೇಕಾಯಿತ್ತು, ಬಿತ್ತನೆ ಮಾಡಬೇಕಾಯಿತ್ತು, ಬರಿಗಾಲಲ್ಲಿ ನಡಿಬೇಕಾಯಿತ್ತು, ಬೆವರು ಸುರಿಸ್ಬೇಕಾಯಿತ್ತು, ಬಿಸಿಲಲ್ಲಿ ದುಡಿಬೇಕಾಯಿತ್ತು. ಅಷ್ಟು ದುಡಿದು ಆಹಾರಗಳನ್ನು, ಆಹಾರ ಪದಾರ್ಥಗಳನ್ನು ಮನೆಗೆ ತಂದ ಮೇಲೆ ಅದನ್ನು ಕುಟ್ಟಬೇಕಾಯಿತ್ತು, ಬೀಸಬೇಕಾಯಿತ್ತು, ಬೇಯಿಸಬೇಕಾಯಿತ್ತು, ಸುಟ್ಟು ಕಷ್ಟಪಟ್ಟು ತಿನ್ನಬೇಕಾಯಿತ್ತು. ಎಲ್ಲ ಆರೋಗ್ಯ ಇತ್ತು. ಸೊ ಆಗ ಯಾವ ಡಯಾಬಿಟೀಸ್ ಇರಲಿಲ್ಲ, BP ಸಮಸ್ಯೆಗಳಿರಲಿಲ್ಲ, ಕಿಡ್ನಿ ಫೇಲ್ಯೂರ್ಸ್ ಇರಲಿಲ್ಲ, ಕ್ಯಾನ್ಸರ್ ಬಹಳ ಕಡಿಮೆ ಇತ್ತು, ಉಸಿರಾಟ ಸಮಸ್ಯೆಗಳು ಕಡಿಮೆ ಇತ್ತು, ಪ್ರೋಸ್ಟೇಟ್ ಪ್ರಾಬ್ಲಮ್ಸ್ ಇದ್ದೇ ಇರಲಿಲ್ಲ, B12 deficiencies ಇರಲಿಲ್ಲ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರಲಿಲ್ಲ, ಬಹುತೇಕ ಕಾಯಿಲೆಗಳು ಯಾವುದೂ ಇರಲಿಲ್ಲ. ಸೋಂಕು ರೋಗಗಳು ಅಂತ ಬರ್ತಾಯಿತ್ತು, ಅದು ಅನೈರ್ಮಲ್ಯದ ಕಾರಣ ಬರ್ತಾಯಿತ್ತು. ಸೊ ಆಗ ಪಟ್ಟಣ ಪ್ರದೇಶಗಳಲ್ಲಿ ಹೇಗಿತ್ತು ಜೀವನ ಶೈಲಿ 50 ವರ್ಷಗಳ ಹಿಂದೆ? ನಗರ ಪ್ರದೇಶಗಳಲ್ಲಿ ಅಂತಂದರೆ ಮಾರ್ಕೆಟಿಗೆ ಹೋಗಬೇಕಾಯಿತು, ಅಲ್ಲಿ ದವಸ ಧಾನ್ಯಗಳನ್ನು ತೊಗೊಬೇಕಾಯಿತು, ಹಿಡ್ಕೊಂಡು ನಡ್ಕೊಂಬರ್ಬೇಕಾಯಿತು, ಮಿಲ್ಲಿಗೆ ಹೋಗಿ ರಾಗಿ ಬೀಸ್ಕೋಬೇಕಾಯಿತು, ಅಥವಾ ಭತ್ತ ಏನೋ ಮಿಲ್ಗೆ ಹಾಕೋಬೇಕಾಯಿತು. ಆಗಲೂ ಒಂದಷ್ಟು ಓಡಾಟ ಇತ್ತು. ಬಟ್ ಈಗೇನಾಗಿದೆ? ಸೊ ಹೊಲ ಉಳ್ಬೇಕಾಯಿಲ್ಲ, ಬಿತ್ತನೆ ಮಾಡಬೇಕಾಯಿಲ್ಲ, ಹೊರಬೇಕಾಯಿಲ್ಲ, ತರಬೇಕಾಯಿಲ್ಲ, ಬೀಸಬೇಕಾಯಿಲ್ಲ, ಕುಟ್ಟಬೇಕಾಯಿಲ್ಲ. ಸೊ ಯಾವುದು ಅಡುಗೆ ಮನೆಯಲ್ಲಿ ಒಲೆ ಹಚ್ಚಲೇಬೇಕಾಗಿಲ್ಲ, ಈವನ್ ಹೋಟ್ಲಾಗ ಹೋಗೋ ಅವಶ್ಯಕತೆಯೂ ಇಲ್ಲ. ಕೂತ್ಕೊಂಡು ಕಡೆನೇ ಎಲ್ಲ ತಂದು ತಂದು ಕೂತ್ಕೊಂಡು ಕಡೆನೆಗೆ buy one get one free ಅಂತಂದಾಗ ಕಾಯಿಲೆಗಳು ಯಾಕೆ ಬರಲ್ಲ ಹೇಳಿ? ಸೊ ಬದುಕಿನ ಶೈಲಿ ಜಡ ಆಗೋಗಿದೆ, ಬದುಕಿನ ಶೈಲಿಗೆ ಕೆಲಸನೇ ಇಲ್ಲ ಅನ್ನೋ ಥರ ಆಗಿದೆ, ದೈಹಿಕ ಶ್ರಮ ಇಲ್ಲವೇ ಇಲ್ಲ ಅನ್ನೋ ಆಗಿದೆ. ಇದೇ ನಮ್ಮೆಲ್ಲ ಕಾಯಿಲೆಗಳಿಗೆ ಮೂಲ ಆಗಿದೆ. ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಬದಲಾವಣೆ ಮಾಡಿಕೊಳ್ಳೇಬೇಕಾಗಿರೋ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಬದುಕಿನ ಶೈಲಿ ಬದಲಾವಣೆ ಮಾಡ್ಕೊಳ್ಳಿ. ನಮಸ್ಕಾರ.